Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ರೆಸ್ಟೋರೆಂಟ್ ಸ್ಟೈಲ್ ಹೈದ್ರಾಬಾದ್ ಬಿರಿಯಾನಿ, ಚಿಕನ್ ಹೈದ್ರಾಬಾದ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡುವ. ಮೊದಲಿಗೆ ನಾನಿಲ್ಲಿ ½ kg chicken ತೊಗೊಂಡಿದ್ದೀನಿ. ಹೈದ್ರಾಬಾದ್ ಬಿರಿಯಾನಿಗೆ ಸ್ವಲ್ಪ ದಪ್ಪ ದಪ್ಪ ಪೀಸ್ ತೊಗೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ದಪ್ಪ ದಪ್ಪ ಪೀಸನ್ನೇ ತೊಗೊಂಡಿದ್ದೀನಿ. ಸೊ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಅರಿಶಿನ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಬಿರಿಯಾನಿ ಮಸಾಲ ಪೌಡರ್, 2 ಚಮಚ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನಿಂಬೆಹಣ್ಣು ಯೂಸ್ ಮಾಡ್ತಾಯಿಲ್ಲ. ಸೊ ನಿಮಗೆ ಬೇಕಿದ್ರೆ ನೀವು ಹಾಕ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ನಿಮಗೆ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಒಂದು ಅರ್ಧ ಗಂಟೆ ನೆನೆಯೋಕ್ಕಿಡೋಣ. ಸೊ ಅರ್ಧ ಗಂಟೆ ಆಗಿದ್ಮೇಲೆ ಒಂದು ಕಡಾಯಿಗೆ ಒಂದು ಪಾತ್ರೆ ತೊಗೊಳ್ಳಿ. ಈ ಥರ ತೆಳು ಕೆಳಗಡೆ ತಳ ನೀಟಾಗಿರೋ ಪಾತ್ರೆ ತೊಗೊಳ್ಳಿ, ಗಟ್ಟಿಯಾಗಿ ದಮ್ ಕಟ್ಟೋದಕ್ಕೆ. ಸೊ ಇದಕ್ಕೆ ನೀವು ಸ್ವಲ್ಪ ಎಣ್ಣೆ ಹಾಕಿ, 2ರಿಂದ 3 ಚಮಚ ಎಣ್ಣೆ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫುಲ್ಲು ಸ್ವಲ್ಪ ರೆಡ್ಡಿಶ್ ಅಥವಾ ಬ್ರೌನಿಶ್ ಆಗುವಷ್ಟು ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಆಗಬೇಕು. ಇದನ್ನು ಸ್ವಲ್ಪ ತೆಗೆದಿಟ್ಕೊಳ್ಬೇಕು. ಇದಕ್ಕೇ 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು ಇಷ್ಟನ್ನು ತೊಗೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ನಾನು ಪುದೀನ ಏನು ಕಟ್ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಟೊಮೆಟೊ ಹಾಕಿ ಸಾಫ್ಟ್ ಆಗುವಷ್ಟು ಫ್ರೈ ಮಾಡಬೇಕು. ಇವಾಗ 1 ಚಮಚ ಅಥವಾ 1.5 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡಬೇಕು. ಈ ಟೈಮಲ್ಲಿ ಎಲ್ಲ ಮುಗಿದ್ಮೇಲೆ ನೆನೆಸ್ಕೊಂಡಿರೋ ಚಿಕನ್ನ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಸೊ ಫ್ರೈ ಆಗಿದ್ಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ ಹಾಕ್ಕೊಂಡು ಮತ್ತು ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಗ್ರೇವಿ ಥರನೇ ಇರಲಿ. ಇನ್ನೊಂದು ಪಾತ್ರೆಗೆ 2ರಿಂದ 3 ಗ್ಲಾಸಷ್ಟು ನೀರು ಮತ್ತು ಪಲಾವ್ ಮಸಾಲೆಗಳು, ಎಲ್ಲ ಪಲಾವ್ ಮಸಾಲೆನೂ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಎಣ್ಣೆ, ಉಪ್ಪು, ನಿಂಬೆ ರಸ ಅಥವಾ ನಿಂಬೆಹಣ್ಣು ಸಹ ಹಾಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿದ ಮೇಲೆ ಬಾಸ್ಮತಿ ರೈಸ್ನ ಹಾಕ್ಕೊಂಡು 3/4% ಮಾತ್ರ ಬೇಯಿಸ್ಕೊಳ್ಬೇಕು. ಈ ಥರ ಬೇಯಿಸ್ಕೊಂಡು ಸೋದಿಸ್ಕೊಂಡು ಇಟ್ಕೊಳ್ಬೇಕು ನೀವು.
0.75% ಫುಲ್ಲು ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಇಷ್ಟು ಬೇಯಿಸ್ಕೊಂಡು ಸೋದಿಸ್ಕೊಂಡು ಇಟ್ಕೊಳ್ಳಿ. ಸೊ ಇಲ್ಲಿ ಬಾಸ್ಮತಿ ರೈಸ್ ರೆಡಿಯಾಗಿದೆ. ನೆಕ್ಸ್ಟು ನಾವು ಗ್ರೇವಿ ಮಾಡ್ಕೊಂಡಿದ್ವಲ್ಲ, ಗ್ರೇವಿ ಸಪ್ರೇಟು ಚಿಕನ್ ಸಪ್ರೇಟ್ನ ತೆಗೆದಿಟ್ಕೊಂಡಿದ್ದೀನಿ, ಈ ಥರ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಪಾತ್ರೆಗೆ ಸ್ವಲ್ಪ ಬಾಸ್ಮತಿ ರೈಸ್ನ ಹಾಕ್ಕೊಳ್ಬೇಕು. ಕೆಳಗಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇವಾಗ ಚಿಕನ್ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಸ್ವಲ್ಪ ನಾವು ಗ್ರೇವಿ ತೆಗೆದಿಟ್ಕೊಂಡಿದ್ವಲ್ಲ ಸಪ್ರೇಟು ಚಿಕನ್ ಗ್ರೇವಿ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದು ಒಂದು ಲೇಯರ್ ಆಯಿತು. ನೆಕ್ಸ್ಟು ಇನ್ನೊಂದು ಲೇಯರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಂಪ್ಲೀಟ್ ಈ ಥರ ಬೇಡ ಅಂತ ಅಂದ್ಕೊಳ್ಳೋದು, ಕೆಳಗಡೆ ಫುಲ್ಲು ಚಿಕನ್ ಗ್ರೇವಿ ತೆಕ್ಕೊಂಡು, ಚಿಕನ್ನೇ ಫುಲ್ಲು ತೆಕ್ಕೊಂಡು ಕೆಳಗಡೆ ರೈಸು, ಅದ್ರ ಮೇಲೆ ಚಿಕನ್ ಗ್ರೇವಿ ಹಾಕ್ಕೊಳ್ಬೋದು, ಅಥವಾ ಚಿಕನ್ ಗ್ರೇವಿ ಮೇಲೆ ರೈಸ್ ಹಾಕ್ಕೊಂಡು ಇದು ಮಾಡ್ಕೊಳ್ಬೋದು. ಮತ್ತು ನಿಮ್ಮದು ಎಷ್ಟು kgs ಆಗುತ್ತೆ ಅಷ್ಟು kgs ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಹಾಫ್ kgಗೆ 2 ಲೇಯರ್ ಹಾಕ್ಕೊಂಡಿದ್ದೀನಿ, 3 ಲೇಯರು ಸಾಕು. ಸೊ ಇವಾಗ ನೋಡಿ ಸೆಕೆಂಡ್ ಲೇಯರ್ ಸಹ ಆಗಿದೆ. ಹೈದ್ರಾಬಾದ್ ಬಿರಿಯಾನಿ ಅಂದರೆ ಲೇಯರ್ ವೈಸ್ ಇರುತ್ತೆ. ಸೊ ನೆಕ್ಸ್ಟು ಫೈನಲ್ ಮೇಲ್ಗಡೆ ಫುಲ್ಲು ರೈಸ್ ಹಾಕ್ಕೊಳ್ಬೇಕು. ಸೊ ಇವಾಗ ನಾವು ಸ್ವಲ್ಪ ಕರ್ದಿಟ್ಕೊಂಡಿದ್ವಲ್ಲ ಆನಿಯನ್ನು, ಈರುಳ್ಳಿ, ಅದನ್ನು ಮೇಲ್ಗಡೆ ಹಾಕ್ಕೊಳ್ಳಿ. ಹೈದ್ರಾಬಾದಿ ಬಿರಿಯಾನಿಗೆ ಇದೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನಾನು ಕಟ್ ಮಾಡ್ಕೊಂಡು ಸ್ವಲ್ಪ ಇಟ್ಕೊಂಡಿದ್ದೆ ಸಪ್ರೇಟಾಗಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ಸ್ವಲ್ಪ ಮಿಕ್ಕಿರೋ ಗ್ರೇವಿ ಮತ್ತು ಕೇಸರಿನ ನೀರಲ್ಲಿ ನೆನೆಸ್ಕೊಂಡಿದ್ದೆ, ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಫುಡ್ ಕಲರ್ ಬದಲು ಇದೇ ಬೆಸ್ಟ್ ಅನಿಸುತ್ತೆ. ಸೊ ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೆ. ಮೇಲ್ಗಡೆ ಬೇಕಾದರೆ ನೀವು ಎಣ್ಣೆ ಏನಾದರೂ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ, ಹಾಗೆ ಅಂದರೆ ಅದು ಓಕೆ. ಸೊ ಈ ಥರ ಆಗಿದ್ಮೇಲೆ ಸೊ ಈ ಥರ ದಮ್ ಕಟ್ಟಿರ್ತಿದ್ದೀನಿ. ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಭಾರವಾಗಿರೋದು ಈ ಥರ ಕಲ್ಲಿಟ್ಟರೆ ಆಗುತ್ತೆ. ಸೊ 15ರಿಂದ 20 ನಿಮಿಷ ದಮ್ ಕಟ್ಟಬೇಕು ಸಣ್ಣ ಉರಿಯಲ್ಲಿ. ಕೆಳಗಡೆ ನಾನು ಹೆಂಚಿಟ್ಟಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಸೊ ಹೆಂಚು ಮೇಲೆ ಇಡಬೇಕು. ಸೊ 20 ನಿಮಿಷ ಆಗಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ, ಉದುರಾಗಿ hyderabadi biryani ರೆಡಿ. ಸೊ ನೀಟಾಗಿ ಕೆಳಗಡೆ ಫುಲ್ಲು ಮಿಕ್ಸ್ ಮಾಡೋದಲ್ಲ, ಕೆಳಗಡೆಯಿಂದ ನಿಧಾನಕ್ಕೆ ಲೇಯರ್ ವೈಸ್ ತೊಗೊಳ್ಬೇಕಾಗತ್ತೆ, ಈ ಥರ ನಿಧಾನಕ್ಕೆ ಮಾಡಬೇಕಾಗತ್ತೆ. ಸೊ ಎಲ್ಲೂ ಅನ್ನ ಅಕ್ಕಿ ಒಡೆದೋಗಿಲ್ಲ, ಬಿಡಿ ಬಿಡಿ ಆಗಿಲ್ಲ. ಸೊ ಎಷ್ಟು ನೀಟಾಗಿ ಉದುರ್ದಾಗಿ ಬಂದಿದೆ ನೋಡಿ.
ಈ ಥರ ಜಸ್ಟ್ ಸುಮ್ಮನೆ ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ, ಫುಲ್ಲು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಚಿಕನ್ ಬಿರಿಯಾನಿ ರೆಡಿ ಇದೆ. ಸೊ ಪಕ್ಕಾ ರೆಸ್ಟೋರೆಂಟ್ ಸ್ಟೈಲು. ಸೊ ನೀವು ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಬೇಗನೂ ಆಗುತ್ತೆ, ಈಸಿನೂ ಇದೆ. ಸೊ ನೀವು ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಸೊ ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸೇಮ್ ರೆಸ್ಟೋರೆಂಟ್ ಸ್ಟೈಲ್ ಹೈದ್ರಾಬಾದಿನಲ್ಲಿ ತಿಂದಾಗ ಹೇಗಿರುತ್ತೆ, ಸೊ ಸೇಮ್ ಹಾಗೆ ಇತ್ತು. ಸೊ ನೀವು ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. Thank you.